ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋದು. ಏನಪ್ಪ ವಿಚಾರ ಅಂತ ಅಂದರೆ, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮಾಧ್ಯಮಗಳ ಮುಂದೆ ಒಂದು ಹೇಳಿಕೆ ಕೊಡ್ತಾರೆ. ಏನಪ್ಪ ಅಂತ ಅಂದರೆ, ಏನು ನಮ್ಮ ಮೆಟ್ರೋ ಇದೆ, ಮೆಟ್ರೋ ಟೇಷನ್ಗಳಿಗೆ ಐವತ್ತರವತ್ತು ಕೋಟಿ ಯಾರು ಕೊಡ್ತಾರೋ ಅವರನ್ನು ಹೆಸರನ್ನೇ ಇಡ್ತೀವಿ, ಸುವರ್ಣ ನ್ಯೂಸ್ ನಿಮ್ಮದು ಇಡ್ತೀವಿ, public ಟಿ ವಿ ನಿಮ್ಮದು ಇಡ್ತೀವಿ ಅಂತೇಳಿ ಹೇಳಿಕೆಯನ್ನು ಕೊಡ್ತಾರೆ. ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? ಹಾಂ, ನಮ್ಮ ಮೆಟ್ರೋ ತರಬೇಕು ಅಂತೇಳಿ ಆಗಿನ ಕಾಲದನೇ ಹೋಗಿ ಶಂಕರ್ನಾಗರವರು ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ರಾಮಕೃಷ್ಣ ಹೆಗ್ಡೆ ಅವರ ಸರ್ಕಾರದಲ್ಲಿ ಪ್ರಸ್ತಾವನೆ ಸಲ್ಲಿಸಿ ಇದನ್ನು ಮಾಡಲೇಬೇಕು ಈ ರೀತಿಯಾಗಿ ಅಂತ ಹೇಳಿ ಒಂದು ಐಡಿಯಾವನ್ನು ಕೊಟ್ಟಿದ್ದರು. ಅವ್ರ ಹೆಸರನ್ನು ಕೂಡ ಇನ್ನೂ ಇಡೋಕ್ಕಾಗಿಲ್ಲ ನಿಮ್ಮ ಯೋಗ್ಯತೆಗಳಿಗೆ. ಈಗ ದುಡ್ಡು ಕೊಟ್ಟರೆ ಆ ಮೆಟ್ರೋ ಟೇಷನ್ಗೆ ಹೆಸ್ರಿಡ್ತೀವಿ ಅಂತ ಹೇಳ್ತಿರಲ್ಲ, ಯಾವ ಒಂದು ಸ್ಕೀಮಲ್ಲಿ ತಂದಿದ್ದೀರಾ ಇದನ್ನು? ಆ ನಿಮ್ಮ ಯೋಜನೆಗಳಿಗೆ, ಉಚಿತ ಯೋಜನೆಗಳಿಗೆ ದುಡ್ಡು ದುಡ್ಡಿಲ್ಲ ಅಂತೇಳಿ ಈ ರೀತಿಯಾಗಿ ಒಂದು ಇನ್ನೊಂದು ಐಡಿಯಾವನ್ನು ರೂಪುರೇಷನ್ಗಳು ಮಾಡಿದ್ದೀರಾ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಫಸ್ಟು ಶಂಕರ್ನಾಗ್ ಅವರನ್ನು ಒಂದು ಮೆಟ್ರೋ ಟೇಷನ್ಗೆ ಹೆಸ್ರಿಡ್ತಕ್ಕಂಥ ಕೆಲಸವನ್ನು ಮಾಡಿ.